ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿ Chikmagalur, ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ Chikmagalur ವತಿಯಿಂದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಆಟೋ ಚಾಲಕ ಮಾಲೀಕರುಗಳಿಗೆ, ಕೆಎಸ್ಆರ್ಟಿಸಿಯ ಸಿಬ್ಬಂದಿ ವರ್ಗದವರಿಗೆ, ಟ್ಯಾಕ್ಸಿ ಮಾಲೀಕರವರಿಗೆ ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಎಲ್ಲ ನಮ್ಮ ಏನು ಸಾರ್ವಜನಿಕವಾಗಿ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ರಸ್ತೆಯಲ್ಲಿ ಯಾವ್ಯಾವ ರೀತಿ ನಡ್ಕೋಬೇಕು, ಯಾವ್ಯಾವ ರೀತಿ ಇರಬೇಕು ಅಂತಂತೇಳಿ ಒಂದು ಅವಲೋಕನೆ ಮತ್ತು ಈಗ ಏನೇನು ಮಾಡಬೇಕು ಅಂತೇಳಿ ನಮ್ಮ ಇಲಾಖೆ, ಅದು ಸಾರಿಗೆ ಇಲಾಖೆ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಸಿಬ್ಬಂದಿಗಳು ಆಟೋಗಳಿಗೆ ರಸ್ತೆ ಸುರಕ್ಷತಾ ಭಿತ್ತಿಚಿತ್ರ ಅಂಟಿಸುವುದರ ಮೂಲಕ ಹಾಗೂ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ, ಅಂಗಡಿ ಮಾಲೀಕರಿಗೆ ರಸ್ತೆ ಸುರಕ್ಷತಾ ಪಾಂಪ್ಲೆಟ್ಸ್ ನೀಡುವುದರ ಮೂಲಕ ರಸ್ತೆ ಸುರಕ್ಷತಾ ಸಪ್ತಾಹಕ್ಕೆ ಚಾಲನೆ ನೀಡಿದರು. ಪ್ರಥಮ ದರ್ಜೆ ಸಹಾಯಕರಾದ ರಮ್ಯಾ ಅವರು ಮಾತನಾಡಿ, ಸಂಚಾರಿ ನಿಯಮಗಳನ್ನು ತಪ್ಪದೇ ಪಾಲಿಸುವ ಮೂಲಕ ಜಾಗರೂಕತೆಯಿಂದ ವಾಹನ ಚಲಾಯಿಸಿದಾಗ ಮಾತ್ರ ರಸ್ತೆ ಅಪಘಾತ ಮತ್ತು ಅದರಿಂದಾಗುವ ಜೀವಹಾನಿ ತಡೆಯಲು ಸಾಧ್ಯ ಎಂದು ತಿಳಿಸಿದ್ದಾರೆ.
ಆಚರಿಸ್ತಿದ್ವಿ KSRTC ಹಾಗೂ ಸಾರಿಗೆ ಇಲಾಖೆ ವತಿಯಿಂದ. ಹಾಗಾಗಿ ಎಲ್ಲರೂ ಸಾರಿಗೆ ನಿಯಮಗಳನ್ನ ಪಾಲಿಸಬೇಕು ಅಂತ RTO ಇಲಾಖೆಯಿಂದ ಕೇಳ್ಕೊಂತಿದ್ದೀವಿ. ಹಾಗೆ ಇವತ್ತು ಇಲ್ಲಿ ಆಟೋ ಮಾಲೀಕರ ಸಂಘದವರು ಇದ್ದಾರೆ ಹಾಗೂ ಡ್ರೈವಿಂಗ್ ಸ್ಕೂಲ್ ಮಾಲೀಕರಿದ್ದಾರೆ. ಎಲ್ಲರಿಗೂ ಸಹ ವಂದನೆಗಳು. ಹಾಗೂ ಈ ದಿನ ನಾವು ವಾಹನ ಚಾಲನೆ ಮಾಡ್ಬೇಕಾದ್ರೆ ಏನೇನು ನಿಯಮಗಳನ್ನ ಪಾಲಿಸಬೇಕು ಅಂತಾನು ನಾವು ನಿಮ್ಗೆಲ್ಲರಿಗೂ ಬಿತ್ತಿ.
ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಪ್ರೋಗ್ರಾಮ್ಸಲ್ಲಿ ನಾವು ನಡೆಸ್ಕೊಡ್ತಾ ಇದ್ದೀವಿ. For every person driving is very very important. Road safety rules regulation ಎಲ್ಲರೂ ಫಾಲೋ ಮಾಡಬೇಕು. ಈ ಫಾಲೋ ಮಾಡಿದ್ರೆ ಎಲ್ಲ ರೀತಿಯ ಅಪಘಾತಗಳನ್ನು ತಪ್ಪಿಸ್ಬೋದಂತ ನಾನು ಹೇಳಲು ಇಚ್ಛೆ ಪಡಿಸ್ತೇನೆ. ಎಲ್ಲೇ ನೀವು ರೋಡ್ ಸೈನ್ಸ್ ಫಾಲೋ ಮಾಡ್ತೀರಾ, ಅದು very very important, especially in two wheelers, four wheelers.
ಸಂಚಾರ ಸಂಸ್ಕೃತಿಯನ್ನು ಪಾಲಿಸಿ ಅನ್ನೋ ಒಂದು ಧ್ಯೇಯ ವಾಕ್ಯದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಏನಕ್ಕೆ ನಾವು ಇದನ್ನೇ ಆಯ್ಕೆ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ, ನಮಗೆಲ್ರಿಗೂ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಯುವ ಸಮೂಹ ಹೆಚ್ಚೆಚ್ಚು ವಾಹನಗಳ ಬಳಕೆಯನ್ನು ಮಾಡ್ತಾ ಇದೆ.
ರಸ್ತೆ ಆಚರಿಸ್ತಾ ಇದ್ದೀವಿ. ಇದೊಂದು ಒಳ್ಳೆಯ ಪ್ರೋಗ್ರಾಮು. ನಾವು ಎಲ್ಲರಿಗೂ ಡ್ರೈವಿಂಗ್ ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಅರಿವು ಮೂಡಿಸ್ತಾ ಇದ್ದೀವಿ. ಇದಕ್ಕೆಲ್ಲರೂ ಸಹಕಾರ ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಈ ದಿವಸ ಸಾರಿಗೆ ಇಲಾಖೆ ವತಿಯಿಂದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಚಾಲಕ ಮತ್ತು ಮಾಲೀಕರುಗಳಿಗೆ ರಸ್ತೆ ಸುರಕ್ಷತಾ ಚಾಲನಾ ಬಗ್ಗೆ ತಿಳುವಳಿಕೆ ನೀಡಲು ನಮ್ಮ ಕಚೇರಿ, ಅಂದರೆ ಸಾರಿಗೆ ಕಚೇರಿ ಸಿಬ್ಬಂದಿ ವರ್ಗದವರು Chikmagalur ನಗರದ ಆಟೋ ಚಾಲಕರು ಮತ್ತು ಮಾಲೀಕರ ಏನು ನಿಲ್ದಾಣ ಇದೆ ಅಲ್ಲಿಗೆ ಬಂದಿದ್ದಾರೆ.
ಈ ಸಂದರ್ಭದಲ್ಲಿ ಮೋಟಾರ್ ವಾಹನ ನಿರೀಕ್ಷಕರಾದ ಜಗದೀಶ್, ತಾಂತ್ರಿಕ ಸಹಾಯಕರಾದ ಸಂತೋಷ್, ದ್ವಿತೀಯ ದರ್ಜೆ ಸಹಾಯಕರಾದ Tejas, IMA Lohith, Rajanna, Shasta driving school Anil ಹಾಗೂ ಇನ್ನಿತರ ಸಿಬ್ಬಂದಿಗಳು ಇದ್ದರು.